ಮಾತಾ ಪಿತಾ ಗುರು ದೈವಂ. ನಾನು ಇವತ್ತು ಜಟಾಯು ವಿಂಗ್ಸ್ ವಾಸ್ತುಶಾಸ್ತ್ರದಿಂದ ಬರ್ತಾ ಇದ್ದೀನಿ. ನನ್ನ ಹೆಸರು ದೇವೇಂದ್ರ. ಫಸ್ಟು ಮಾತಾ ಪಿತಾ ಗುರು ದೈವಂ ಅಂದರೆ ಗೊತ್ತು ಮಾಡ್ಕೊಳ್ಳಿ. ಫಸ್ಟು ನಮಗೆ ಕಾಣೋ ದೇವರು ತಾಯಿ, ತಂದೆ, ಗುರು, ದೇವರು. ಫಸ್ಟು ನಮ್ಗೆ ಕಾಣೋ ತ ದೇವ್ರುಗಳಂದರೆ ತಾಯಿ ತಂದೆ. ಅವ್ರ ಗೌರವ ಕೊಟ್ಟು, ಗುರುಗಳ ಗೌರವ ಕೊಟ್ಟು, ದೇವ್ರ ಗೌರವ ಕೊಟ್ಟು ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಬರ್ತಾ ಇರೋದು ಮೈನ್ ಕಾನ್ಸೆಪ್ಟು, ನಾನು ಒಂದು ಅವೇರ್ನೆಸ್ ಕೊಡೋ ಉದ್ದೇಶ ನನ್ನ ನಾಲೆಜು ನಿಮ್ಗೆ ಶೇರ್ ಮಾಡಬೇಕು. ಇವಾಗ ನನ್ನ ನಾಲೆಜ್ ನಾನೇ ಒಬ್ಬನೇ ಇಟ್ಕೊಂಡಿದ್ರೆ ಅದು ಪ್ರಯೋಜನ ಇಲ್ಲ. ನನಗೆ ಬುದ್ಧಿ ಇದೆ, ನಾನು ಕಲ್ತಿದ್ದೀನಿ ಶಾಸ್ತ್ರ, ನಿಮಗೆ ನಾಲೆಜ್ ಮಾಡಬೇಕು. ಮೂರು ಗುರುಗಳ ಹತ್ರ ಅಧ್ಯಯನ ಮಾಡಿದ್ದೀನಿ, ಅದು ನಿಮಗೆ ಶೇರ್ ಮಾಡಬೇಕು ನನ್ನ ಉದ್ದೇಶ ಮಾಡ್ತಾಯಿದ್ದೀನಿ. ಕೆಲವು ರೀಸನ್ನು ನಾನು ವಾಸ್ತುಶಾಸ್ತ್ರ ಚಾನಲ್ ಸ್ಟಾರ್ಟ್ ಮಾಡೋದು ಏನಕ್ಕಂದರೆ, ಕೆಲವು ಚಾನೆಲ್ಗಳಲ್ಲಿ ನಾನು ನೋಡ್ತಾ ಇದ್ದೆ, ವಾಸ್ತುಶಾಸ್ತ್ರ ಬಗ್ಗೆ ಮಾತಾಡ್ತಾ ಇದ್ರು, ಆಮೇಲೆ ನಕ್ಷತ್ರಗಳ ಬಗ್ಗೆ ಮಿಕ್ಸ್ ಮಾಡ್ತಾಯಿದ್ರು, ಆಮೇಲೆ ವಾಸ್ತುಶಾಸ್ತ್ರನ ನೆಗೆಟಿವ್ ಆಗಿ ಮಾತಾಡ್ತಾಯಿದ್ರು, ಬರೀ ಅವ್ರದ್ದು ಮಾತ್ರ ಹೈಲೈಟ್ ಮಾಡ್ತಾಯಿದ್ರು, ಆ ಥರ ಮಾಡ್ತಾಯಿದ್ರು. ಎಕ್ಸಾಂಪಲ್ಲು ಮೂರು ಪ್ರೋ ಚಾನೆಲ್ಗಳು ಹೇಳ್ತೀನಿ. ಫಸ್ಟು health guru ಬಗ್ಗೆ ಮಾತಾಡ್ತೀನಿ, ಆಮೇಲೆ third eye ಬಗ್ಗೆ ಮಾತಾಡ್ತೀನಿ, ಆಮೇಲೆ kalamadhyama ಬಗ್ಗೆ ಮಾತಾಡ್ತೀನಿ. ಫಸ್ಟು third eye ಅವರು, ಇದು ಫಸ್ಟು ಕ ಕ ಇವರು health guru ಅವರು, ಅವರು ಐಶ್ ಟಿ ವಿಯಲ್ಲಿ ಬರ್ತಾಯಿತ್ತು ಪ್ರೋಗ್ರಾಮು. ಆ್ಯಸ್ ಎ ಕಾಲರ್ ಯಾರನ್ನ ಮಾತಾಡ್ಬಿಟ್ಟು ಇಂಗ್ಲೀಷಲ್ಲಿ ಮಾತಾಡಿದ್ರೆ, ಯಾಕ್ರಿ ಇಂಗ್ಲೀಷ್ ಮಾತಾಡ್ತಾ ಇದ್ದೀರಾ, ಕನ್ನಡ ಮಾತಾಡೋಕ್ಕಾಗಲ್ಲ ನಿಮಗೆ ಅಂತ ಬೈತಾರೆ ಡೈರೆಕ್ಟಾಗಿ. ಅಂದರೆ ಅವ್ರು ಇಕ್ಕಿರೋ ಹೆಸರೇನು? ಆರೋಗ್ಯ ಗುರು ಅಲ್ಲ, health guru. ಯಾಕೆ health guru ಇಕ್ಕಿದ್ರು ಯಾರು ಕ್ವಶನ್ ಮಾಡಲ್ಲ. ಅದೇ ಥರ ವಾಸ್ತುಶಾಸ್ತ್ರನ ಬೈಯೋದವರು, ವಾಸ್ತುಶಾಸ್ತ್ರ ಮಾಡೋರು ಸರಿ ಇಲ್ಲ, ರಾಂಗ್ ರಾಂಗ್ ಆಗಿ ಹೇಳ್ಬಿಡ್ತಾರೆ, ಏನೋ ಆ ಆ ಪಾರ್ಟಿ ಮಾತ್ರ ಪರ್ಫೆಕ್ಟ್ ಥರ. ಅವರು ಏನು ಮಾಡ್ತಾ ಇದ್ದಾರೆ, ನಕ್ಷತ್ರಗಳ ಬಗ್ಗೆ ಹೇಳೋದು ಬಿಟ್ಬಿಟ್ಟು ವಾಸ್ತುಶಾಸ್ತ್ರ ಬಗ್ಗೆ ಯಾಕೆ ಮಾತಾಡ್ತಾರೆ? ಅದು ಆರೋಗ್ಯ ಸಂಬಂಧಪಟ್ಟಿದ್ದ ಅವ್ರಿಗೆ ಇಲ್ವಲ್ಲ ಅಂದ್ರೆ ಮಾತಾಡ್ತಾರೆ. ಅಂದ್ರೆ ನೆಗೆಟಿವ್ಗೆ ವಾಸ್ತುಶಾಸ್ತ್ರ ಬೈತಾರೆ. ಅಂದ್ರೆ ವಾಸ್ತುಶಾಸ್ತ್ರ ಕನ್ಸರ್ನ್ ಇರೋದು ಆರೋಗ್ಯಕ್ಕೆ, ಅದು ಆರೋಗ್ಯ ಸಂಬಂಧಪಟ್ಟಿದ್ದ ಥರ ಮಾತಾಡಿ ಬೇರೆಯವ್ರನ್ನ ಇದು ಮಾಡಬಾರ್ದು, ಏನೋ ಡಿಗ್ರೇಡ್ ಮಾಡಬಾರ್ದು. ವಾಸ್ತುಶಾಸ್ತ್ರ ಮಾಡೋರ್ಗೆ ನೆಗೆಟಿವ್ ಮಾತಾಡೋದು, ಅವರು ವಾಸ್ತುಶಾಸ್ತ್ರ ಮಾತಾಡೋದು, ಅವ್ರು ಮಾತ್ರ ಮಾತಾಡ್ಬೋದಾ? ನಕ್ಷತ್ರಗಳು ಬಿಟ್ಬಿಟ್ಟು ಆ ಥರ ಮಾಡಬಾರ್ದು. ಇದರಿಂದ ಏನಾಗ್ತಾ ಇದೆ ಅಂದರೆ ಸಮಾಜದಲ್ಲಿ ಜನಗಳಿಗೆ ಸರಿಯಾಗಿ ಅವೇರ್ನೆಸ್ ಯಾರು ಕೊಡ್ತಾ ಇಲ್ಲ ವಾಸ್ತು ಬಗ್ಗೆ, ಎಲ್ಲ ರಾಂಗ್ ರಾಂಗ್ ಆಗಿ ತಿಳ್ಕೊತಾ ಇದ್ದಾರೆ. ಅದು ಅವಾಯ್ಡ್ ಆಗ್ಬೇಕಂದ್ರೆ ನೀವು ಕರೆಕ್ಟಾಗಿ ಚಾನೆಲ್ಗಳು ನೋಡುವಾಗ ಅವ್ರು ಕರೆಕ್ಟಾಗಿ ಹೇಳ್ತಾರಾ ಇಲ್ವಾ ಅಂದ್ಬಿಟ್ಟು ನೋಡ್ಬೇಕು ಅವ್ರು. ಆಮೇಲೆ ಇನ್ನೊಂದು, ಅವರು ಏನು ಮಾಡ್ತಾರೆ, ನಮ್ಮಂಥ ವಾಸ್ತುಶಾಸ್ತ್ರ ನಕ್ಷತ್ರ ಹೇಳೋರು ಚಾಲೆಂಜ್ ಮಾಡ್ತಾರೆ, ನಿಮಗೆ ತಾಕತ್ತಿದ್ರೆ ಬನ್ನಿ ನಮ್ಮ ಚಾನೆಲ್ ನನ್ನ ಮುಂದೆ ಮಾತಾಡಿ, ಒಂದು ಡಿಬೇಟ್ ಮಾಡೋಣ, ಮಾತಾಡೋಣ ಅಂದ್ಬಿಟ್ಟು ಹೇಳ್ತಾರೆ. ನಾನು ಬೇಕಂದ್ರೆ ಚಾಲೆಂಜ್ ಮಾಡ್ತೀನಿ ಅವ್ರನ್ನ ಈ ಚ ಈ ಚಾನೆಲ್ ಮೂಲಕ. ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು ಚಾನೆಲ್ಲು. ಯಾಕಂದರೆ ನೋಡ್ಕೊಂಡು ನಾವು ಸುಮ್ಮನೆ ಮೋಸ ಆದ್ರೆ ಸುಮ್ಮನೆ ಇರಬಾರ್ದು. ಇವಾಗ ಒಂದು ಪಿಕ್ ಪ್ಯಾಕೆಟ್ ಮಾಡೋನು ಬಸ್ಸಲ್ಲಿ ಪಿಕ್ ಪ್ಯಾಕೆಟ್ ಮಾಡ್ದವ್ನು ಗೊತ್ತಿಲ್ಲ ಪರ್ಚೇಸ್ ಬಿಡ್ತಾನೆ. ಇವಾಗ ಹೆಂಗಾಗ್ತಾ ಇದೆ ಅಂದ್ರೆ ನಮ್ಮ ಮುಂದೆನೆ ಪರ್ಚೇಸ್ತಾ ಇದ್ದಾನೆ, ನಾವು ನೋಡ್ಕೊಂಡು ಸುಮ್ಮನೆ ಇರಬೇಕು, ಆ ಥರ ಆಗ್ಬಿಟ್ಟಿದೆ. ಇವಾಗ ಅವ್ರು ಸುಮ್ ಸುಮ್ಮನೆ ಸಾಸ್ತರನ್ನ ಬೈತಾ ಇದ್ದಾರೆ ಅವ್ರ ಪ್ರೋಗ್ರಾಮಲ್ಲಿ, ಯಾವ್ದಾದ್ರು health guru ಕಾರ್ಯಕ್ರಮ ಬೈತಾ ಇದ್ದಾರೆ. ಅದೆಲ್ಲ ಮಾಡಬಾರ್ದು. ನಾವು ಎಷ್ಟೋ ಸಾರಿ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀವಿ, ನಾವು ಪ್ರೋಗ್ರಾಮ್ ಏನೇನು ಮಾತಾಡ್ತಾರೆ ನೋಡ್ತಾ ಇದ್ದೀವಿ. ಅವರಿಂದ ನಾವೇನು ಐಡಿಯಾ ತಗೊಳಲ್ಲ, ನಮ್ಮ ಬುದ್ಧಿ ದೇವ್ರು ನಮ್ಗೆ ಕೊಟ್ಟವನೆ. ನಾನು ಡೈರೆಕ್ಟಾಗಿ ಹದಿನೈದು ನಿಮಿಷ ವೀಡಿಯೋ ನಾನ್ ಸ್ಟಾಪು ಎಡಿಟಿಂಗ್ ಮಾಡೋ ಹಂಗೆ ಮಾತಾಡ್ತೀನಿ. ಆ ಟ್ಯಾಲೆಂಟ್ ನನ್ನಲ್ಲಿದೆ. ನಾನು ಅವ್ರ ಹತ್ರ ಕಾಪಿರೇಟ್ ಹೊಡೆಯೋದು, ಇವ್ರ ಹತ್ರ ಕಾಪಿರೇಟ್ ಹೊಡೆಯೋದೆಲ್ಲ ನಮ್ಗೆ ಬೇಕಾಗಿಲ್ಲ. ನಾನು ಹೇಳೋದು ಇಷ್ಟೇ, ನೀವು ವಾಸ್ತುಶಾಸ್ತ್ರ ಅವ್ರನ್ನ ಯಾಕೆ ಬೈತೀರಾ? ನಿಮ್ಮ ಚಾನಲ್ ನೀವು ನಡೆಸಿ. health guru ಅಂದಮೇಲೆ ಇಂಗ್ಲೀಷ್ ಪದ ಅದು ಹೆಲ್ತ್, ಆರೋಗ್ಯ ಗುರು ಚೇಂಜ್ ಮಾಡಿ, ಆಮೇಲೆ ಕನ್ನಡ ಬಗ್ಗೆ ಮಾತಾಡಿ. ಕನ್ನಡ ಕನ್ನಡ ಅನ್ಕೊಂಡ್ಬಿಡೋದು, health guru ಪ್ರೋಗ್ರಾ health guru ಅನ್ನೋ ಹೆಸರು ಇಟ್ಬಿಡೋದು, ಅದೆಲ್ಲ ಮಾಡ್ಬಿಟ್ಟು ನಾ ವಾಸ್ತುಶಾಸ್ತ್ರ ಮಾಡೋರ್ನ ನೆಗಡೆ ಮಾತಾಡಬೇಡಿ. ನಾವು ಅಷ್ಟೇ ಕಾಂಪಸ್ ನೋಡ್ಕೊಂಡು ಹೇಳೋದು. ಕಾಂಪಸ್ಸು ಉತ್ತರ ತೋರ್ಸುತ್ತೆ, ಉತ್ತರ ತೋರ್ಸಿದ್ಮೇಲೆ ಉತ್ತರ ಪವರ್ ಇದೆ, ಅದು ನೋಡ್ಕೊಂಡು ಆ ಡೈರೆಕ್ಷನ್ಗಳು ಮಾಡ್ಕೊಂಡು ನಾವು ಒಬ್ರು ಮನೆ ಕರೆಕ್ಟಾಗಿದೆಯಾ ಇಲ್ವಾ ಅಂದ್ಬಿಟ್ಟು ತಿಳಿಸೋದು. ಅದು ಬಿಟ್ಬಿಟ್ಟು ನಾವು ಬೇರೆ ಏನು ಮಿರಕಲ್ಸ್ ಮಾಡಿ ಜನಗಳಿಗೇನು ತೋರ್ಸಲ್ಲ, ಇರೋ ಡೈರೆಕ್ಷನ್ ಮೇಲೆ ನಾವು ಮಾತಾಡೋದು. ಹಂಗೆ ನೀವು ಒಂದು ಪ್ರೋಗ್ರಾಮ್ ನಡೆಸೋವಾಗ ಕರೆಕ್ಟಾಗಿ ಯಾವ್ದು ಮಾತಾಡಬೇಕು ಯಾವ್ದು ಮಾತಾಡಬಾರ್ದು ತಿಳ್ಕೊಂಡು ಮಾತಾಡಿ. ದಯವಿಟ್ಟು ವಾಸ್ತುಶಾಸ್ತ್ರ ಅವ್ರನ್ನ ಡಿಗ್ರೇಡ್ ಮಾಡಬೇಡಿ. ಏನು ಶಾಸ್ತ್ರ ಅವ್ರು ಬಂದ್ರಾ, ಅವ್ರು ಹೇಳಿದ್ರಾ, ಅವ್ರು ಸರಿಯಾಗಿಲ್ಲ, ಅದಕ್ಕೆ ನೀವು ಹಂಗೆಲ್ಲ ಮಾತಾಡಬೇಡಿ. ನೆಗೆಟಿವ್ ಒಂದು ಪಾಸಿಟಿವ್ ಆಗಿ ಒಂದು ಗುರು ಆದ್ಮೇಲೆ ಪಾಸಿಟಿವ್ ಮಾತಾಡಬೇಕು, ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು, ಪಾಸಿಟಿವ್ ಆಗಿ ಜನಗಳಿಗೆ ತಿಳಿಸ್ಬೇಕು. ಅದು ನಮ್ಮ ಉದ್ದೇಶ. ನಾನು ನನ್ನ ವಾಸ್ತುಶಾಸ್ತ್ರ ಅಧ್ಯಯನ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಪ್ರಾಕ್ಟಿಕಲ್ ಆಗಿ ಬಿಲ್ಡರ್ಸ್ ಹತ್ರ ಕೆಲಸ ಮಾಡಿ ಮಾರ್ಕೆಟಿಂಗ್ ಅದರಲ್ಲಿ ವಾಸ್ತು ಫ್ಲಾಶ್ ಮಾರಿ ಎಲ್ಲ ನೋಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಮೂರು ಗುರು ಅಧ್ಯಯನ ಮಾಡಿ ಪ್ಲಸ್ ಪಾಯಿಂಟ್ಗಳು ತಗೊಂಡು ನಿಮ್ಮ ಹತ್ರ ಬಂದು ಪ್ಲಸ್ ಪಾಯಿಂಟ್ಸ್ ಹೇಳ್ತಾ ಇರೋದು. ಯಾರು ನೆಗೆಟಿವ್ ನೆಗೆಟಿವ್ ಮಾಡಿ ಒಂದು ಇದು ಕಾನ್ಫಿಡೆನ್ಸ್ನ ಇಲ್ಸಲ್ಲ. ನಾವು ನಮ್ಮ ಪ್ರೋಗ್ರಾಮ್ ಒಂದು ಹದಿನೈದು ನಿಮಿಷ ನೀವು ನೋಡಿಬಿಟ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಅದು ನಮ್ಮ ಉದ್ದೇಶ, ಓಕೆನಾ? ಇದು ಜನಗಳು ತಿಳ್ಕೊಬೇಕು. ಅವ್ರು ಹೇಳೋ ಮಾತುಗಳು ಯಾವ್ದು ಸರಿ ಯಾವ್ದಿಲ್ಲ ಎಲ್ಲ ನೋಡ್ಬೇಕು. health guru ಕಾರ್ಯಕ್ರಮದಲ್ಲಿ ಹೇಳ್ತಾರೆ ತಂದೆ ತಾಯಿ ಫೋಟೋ ಇಕ್ಬೇಡಿ, ಫೋಟೋ ಎತ್ತಬೇಡಿ ಅಂತಾರೆ. ನೋಡಿ, ನಾನ್ ಟ್ಯಾಗ್ ಲೈನ್ ಮಾತಾ ಪಿತಾ ಗುರು ದೈವಂ ಸ್ಟಾರ್ಟ್ ಮಾಡೋದ್ರಿಂದ ನಮ್ ಇರೋ ದೇವ್ ಭೂಲೋಕದಲ್ಲಿ ಕಾಣೋ ದೇವರುಗಳಂದ್ರೆ ತಾಯಿ ತಂದೆ, ಓಕೆ? ಅವ್ರ ಫೋಟೋಗಳೇ ಇರಬಾರ್ದಂತೆ, ಎತ್ಬಿಡ್ಬೇಕಂತೆ. ಯಾಕೆ ಎತ್ಬಿಡ್ಬೇಕು? ಇವಾಗ ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡುವಾಗಲೇ ಮಾತಾ ಪಿತಾ ಗುರು ದೈವಂ ಸ್ಟಾರ್ಟ್ ಮಾಡುವಾಗ ನಾನು ನಮ್ಮ ತಾಯಿ ತಂದೆಗೆ ಫೋಟೋಗೆ ಪೂಜೆ ಮಾಡಿ ದೀಪ ಹಚ್ಬಿಟ್ಟು, ಗುರುಗಳಿಗೆ ದೀಪ ಹಚ್ಬಿಟ್ಟು, ದೇವ್ರಿಗೆ ದೀಪ ಹಚ್ಬಿಟ್ಟು ಬಂದು ಪ್ರೋಗ್ರಾಮ್ ಮಾಡೋದು, ಓಕೆನಾ? ಹಂಗಿರೋವಾಗ ಅವ್ರು ಯಾಕೆ ಯಾರು ಹಂಗ ಅನ್ನಕ್ಕೆ ನೀವು ವಯಸ್ಸಾಗಿರೋರು ಸತ್ತಿರೋರ್ ಫೋಟೋಗಳೆಲ್ಲ ಮನೇಲಿ ಇಕ್ಬಾರ್ದು, ಎತ್ರಿ ಇವೆಲ್ಲ ಜನ ಕೇಳ್ಬೇಡಿ. ಅವ್ರು ಹೇಳಿದಲ್ಲ ನೀವು ಕ್ವಶನ್ ಮಾಡಿ, ಯಾಕ್ರಿ ನಾವು ಎತ್ತಬೇಕು? ಮಾತಾಪಿತಾ ಗುರು ದೈವಂ ಇರುವಾಗ ಕಾಣೋ ತ ದೇವರುಗಳು ಇರೋದೇ ಇವಾಗ ತಾಯಿ ತಂದೆ, ನಾವ್ ಯಾಕೆ ಇರ್ಬೇಕು ನಮ್ಮ ಫೋಟೋಗಳಂದ್ರು ಕೇಳಿ. ಅವ್ರೆಲ್ಲ ಮತ್ತೆ ಕೇಳ್ಬಿಡೋದು, ನೀವು ಕೇಳ್ಬಿಟ್ಟು ಫೋಟೋಗಳು ಎತ್ಬಿಡೋದು, ಅವ್ರು ಅದನ್ನೇ ಇಟ್ಕೊಳೋದು. ಆಮೇಲೆ ಏನೇನೋ ನೆಗೆಟಿವ್ ಮಾತಾಡೋದು.
ಆ ನಿಮ್ಮ ಮನೆ ಹಾವು ಬಂತ, ಎಲ್ಲರ ಮನೇಲಿ ಹಾವುಗಳು ಬಂದೇ ಇರುತ್ತೆ, ನಿಮ್ಮ ಮನೇಲಿ ಹಾವು ಬಂತ, ಹಾವು ನೋಡಿದ್ರ ಅನ್ನೋದು, ಅದ್ ನೋಡಿದ್ರೆ ಅದ್ರ ಬಗ್ಗೆ ನೆಗೆಟಿವ್ ಮಾತಾಡೋದು, ಏನೋ ಆಗಿರೋದು daily day to day activities ಆಗಿರೋದೇ ಮಾತಾಡೋದು ಅವರು. ಎಲ್ಲರ ಮನೇಲಿ ನಡಿ ನಡೀತಾ ಇರೋದು. ಎಲ್ಲರಿಗೂ ಆರೋಗ್ಯ ಪ್ರಾಬ್ಲಮ್ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಕಾಲ್ ಮಾಡ್ತಾರೆ. ಅವ್ರನ್ನ ಅಡ್ವಾಂಟೇಜ್ ತಗೊಂಡವರು ಅವ್ರನ್ನ ಇದು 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 ಕಾರಣನ್ನ ಕುಗ್ಸೋದು, ಆ ಥರ ಮಾಡಬಾರ್ದು. ಒಂದು ಗುರು ಆದ್ಮೇಲೆ ಒಂದು ಸ್ಟೇ ಒಂದು ಚಾನಲಲ್ಲಿ ಮಾತಾಡುವಾಗ ಕರೆಕ್ಟಾಗಿ ಮಾತಾಡಿ ಅವೇರ್ನೆಸ್ ಕೊಡಬೇಕು, ಇಲ್ಲ ಅಂದ್ರೆ ಸೈಲೆಂಟ್ ಆಗಿರ್ಬೇಕು. ನಮ್ಮ ಉದ್ದೇಶ ಅಷ್ಟೇ, ವಾಸ್ತುಶಾಸ್ತ್ರವನ್ನು ಡಿಗ್ರೇಡ್ ಮಾಡೋದೆಲ್ಲ ಮಾಡಬಾರ್ದು. ನಾನು ಅದೇ ಉದ್ದೇಶ ಚಾನೆಲ್ಗಳು, ನಾನು ಒಂದು ಚಾನೆಲ್ ಮಾಡಿ ಇವೆಲ್ಲ ಅವೇರ್ನೆಸ್ ಜನಗಳಿಗೆ ತಿಳಿಸ್ಬೇಕು ಅನ್ನೋದು. ತಂದೆ ತಾಯಿ ಫೋಟೋ ಇಕ್ಕೋದ್ರಲ್ಲಿ ಏನೂ ತಪ್ಪಿಲ್ಲ, ಇಕ್ಬೋದು, ಓಕೆನಾ? ನಾವು ಫಸ್ಟು ತಾಯಿ ತಂದೆಗೆ ಪೂಜೆ ಮಾಡೋದು, ಆಮೇಲೆ ಗುರು, ಆಮೇಲೆ ದೇವ್ರು ಬರ್ತಾರೆ, ಮಾತಾಪಿತಾ ಗುರು. ಅದನ್ನ ನಾನು ಹೇಳಿ ಹೇಳಿ ತೋರಿಸ್ತಾ ಇದ್ದೀನಿ, ಆ ಗುರುಗೆ ತಲೆಗೆ ಹೋಗ್ಲಿ ಅಂದ್ಬಿಟ್ಟು. ಆ ಪುರುಷೋತ್ತಮ ಗುರುಗೆ ಯಾವಾಗಲೂ ಆ health guru ಪ್ರೋ ಪ್ರೋಗ್ರಾಮ್ನಲ್ಲಿ ಜನಗಳಿಗೆ ನೆಗೆಟಿವ್ ಮಾಡಿ ಮಾತಾಡಿ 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 ತುಂಬಾ ಜನಗಳಿಗೆ ಟೆನ್ಷನ್ ಕೊಡ್ತಾರೆ ಆ ಪಾರ್ಟಿ. ಆ ಥರ ಮಾಡಬಾರ್ದು. ಸುಮ್ಮನೆ ಏನೋ ಜನ ಫೋನ್ ಮಾಡಲ್ಲ, ಕಷ್ಟ ಇರೋದಕ್ಕೆ ಫೋನ್ ಮಾಡೋದು, ಅದನ್ನು ಅಡ್ವಾಂಟೇಜ್ ತಗೊಂಡು ಆಮೇಲೆ ಬ್ರೂಮ್ ಮಾಡೋದು. ನಿಮ್ಮ ಕೆಲಸ ಏನು, ನಿಮ್ಮ ತಂದೆ ಏನು ಮಾಡ್ತಾರೆ, ದುಡ್ಡು ದುಡ್ಡು ಇದೆಯಾ ಇಲ್ವಾ ಅಂತ ಗೊತ್ತು ಮಾಡ್ಕೊಳಕ್ಕೆ ಎಲ್ಲ ಇದು ಇದು ಬಿಸ್ನೆಸ್ ಮಾರ್ಕೆಟಿಂಗ್ ಟೈಪ್ ಅವ್ರು ಮಾಡೋದು. ಅದಕ್ಕೆ ಜನಗಳಿಗೆ ನಾನು ಏನು ಅಡ್ವೈಸ್ ಮಾಡ್ತೀನಿ ಅಂದರೆ, ನನ್ನ ಚಾನಲ್ ನೋಡೋರು ದಯವಿಟ್ಟು ಆ ಹೆಲ್ತ್ ಪ್ರೋಗ್ರಾಮ್ನ ಎಷ್ಟು ಕೇಳಬೇಕೋ ಅಷ್ಟು ಕಿವಿಗೆ ಹಾಕೊಳ್ಳಿ, ಮಿಕ್ಕಿದೆಲ್ಲ ಕಿವಿಯಿಂದ ಬಿಟ್ಬಿಡಿ. ದೇವ್ರು ಅದಕ್ಕೆ ಎರಡು ಕಿವಿ ಕೊಟ್ಟಿರೋದು, ಒಂದು ಕಿವಿ ಕೇಳಕ್ಕೆ, ಒಂದು ಕಿವಿ ಬಿಡಕ್ಕೆ, ಓಕೆನಾ? ಆ ಒಂದು ಎರಡು ತಲೆ ಕಿವಿಗೆ ಹಾಕೊಂಡು ತಲೆಗೆ ಎತ್ಕೊಂಬೇಡಿ, ಎಲ್ಲ ರಾಂಗು. ಫೋಟೋಗಳು ಹಾಕ್ಬೇಡ ಅಂದ್ರೆ ಏನಾಗ್ಬಿಡತ್ತೆ, ಫೋಟೋಗಳು ಹಾಕ್ಬಿಟ್ರೆ ಕೇಳಿ ಕ್ವಶನು. ನಮ್ಮ ತಂದೆ ನಮ್ಮನ್ನ ತಾಯಿ ತಂದೆ ಎಲ್ಲ ಅಂದ್ರೆ ಭೂಲೋಕಕ್ಕೆ ಬರಲ್ಲ, ಹೆಂಗ್ ಬಂದ್ಬಿಡ್ತೀವಿ ತಾಯಿ ತಂದೆ ಎಲ್ಲ ಅಂದ್ರೆ ಭೂಲೋಕಕ್ಕೆ? ಫಸ್ಟ್ ಅದು ಗೊತ್ತು ಮಾಡ್ಕೊಬೇಕು. ಆ ಪಾರ್ಟಿಗೆ ಬುದ್ಧಿ ಇಲ್ಲ, ಆ ಪಾರ್ಟಿ ಹಂಗೆ ಮಾತಾಡ್ತಾನೆ ಅಂದ್ರೆ ಅದನ್ನ ತಿಳ್ಪಟ್ಕೊಂಡು ನೀವು ತಂದೆ ತಾಯಿ ತಂದೆ ಫೋಟೋಗಳೆಲ್ಲ ಎತ್ಬಿಡೋದು ಮನೆಯಲ್ಲಿ. ಆ ಥರ ಎಲ್ಲ ಮಾಡಬೇಡಿ. ಹೇಗೆ ಗೊತ್ತಾ, ತಾಯಿ ತಂದೆ ಇಲ್ಲ ಅಂದ್ರೆ ಭೂ ಭೂಲೋಕಕ್ಕೆ ಬರ್ತಾ ಇದ್ದಿಲ್ಲ, ಅವರಿಂದ ನಾನು ಬಂದಿದ್ದು. ಫಸ್ಟು ತಾಯಿ ತಂದೆಗೆ ರೆಸ್ಪೆಕ್ಟ್ ಕೊಡಿ, ಅವರೇ ಕಾಣೋ ದೇವರು. ಆಮೇಲೆ ಗುರುಗಳಿಗೆ ರೆಸ್ಪೆಕ್ಟ್ ಕೊಡಿ. ನೀವು ಕಲ್ತಿರೋ ಇದು ಶಿರ್ಡಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಆ ಥರ ಎಷ್ಟು ಗುರುಗಳಿದ್ದಾರೆ. ಆಮೇಲೆ ಬುದ್ಧ ತಿತ್ತು ಸಾವಿರಾರು ಗುರುಗಳಿದ್ದಾರೆ, ಅವ್ರಿಗೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಿ. ಆಮೇಲೆ ದೇವ್ರಿಗೆ ಪೂಜೆ ಮಾಡಿ, ಇಷ್ಟು ತಿಳ್ಕೊಳ್ಳಿ. ಅವ್ರು ಹೇಳಿದ ಮಾತುಗಳೆಲ್ಲ ಕೇಳ್ಬಿಟ್ಟು ನಿಮ್ಮ ತಾಯಿ ತಂದೆ ಫೋಟೋ ಎಲ್ಲ ಎತ್ತಬೇಡಿ, ಓಕೆನಾ? ನನ್ನ ಉದ್ದೇಶ ಇಷ್ಟೇ. ಕ್ಲೀನಾಗಿ ಎರಡು ಮೂರು ಸಾರಿ ರಿಪೀಟ್ ಮಾಡಿ ಹೇಳ್ತಾ ಇರೋದು, ಯಾಕಂದ್ರೆ ನಿಮಗೆ ತಲೆಗೆ ಹೋಗ್ಬೇಕು, ಥಿಂಕಿಂಗ್ ಮೈಂಡ್ಸೆಟ್ ಚೇಂಜ್ ಆಗಬೇಕು, ಓಕೆನಾ? ಆ ಚೇಂಜ್ ಆಗ್ಬೇಕಂದ್ರೆ ಒಳ್ಳೇದಕ್ಕೆ ಚೇಂಜ್ ಆಗಬೇಕು. ತಾಯಿ ತಂದೆ ಫೋಟೋ ಇಗ್ಬೇಕು, ಪೂಜೆ ಮಾಡ್ಬೇಕು, ಅದರಿಂದ ಏನೂ ತಪ್ಪಿಲ್ಲ, ಓಕೆನಾ? ಅವ್ರು ಹೇಳ್ತಾರೆ ಅಂದ್ಬಿಟ್ಟು ತೆಗಿಬೇಡಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನಾನು ಇನ್ನೊಂದು ಕೆಲವು ಪ್ರೋಗ್ರಾಮ್ಗಳು ಅವ್ರು ನೋಡಿದ್ದೀನಿ, ಎಲ್ಲದರಲ್ಲೂ ಈ ಥರ ರಾಂಗ್ ರಾಂಗ್ ಹೇಳ್ಕೊಂಡು ವಾಸ್ತುಶಾಸ್ತ್ರ ಅವ್ರನ್ನ ಡಿಗ್ರೇಡ್ ಮಾಡೋದು, ನಮ್ಮಂಥವ್ರನ್ನ ಇಂಡೈರೆಕ್ಟಾಗಿ ಚಾಲೆಂಜ್ ಮಾಡೋದು. ಬೇಕಂದ್ರೆ ಬನ್ರಿ ನಮ್ಮ ಹತ್ರ ಮಾತಾಡಿ, ನಾವು ಬರ್ತೀವಿ, ಬೇಕಂದ್ರೆ ಇನ್ವೈಟ್ ಮಾಡಿ, ಯಾಕೆ ಬರಲ್ಲ, ನಾವು ನಾವು ಮಾತಾಡ್ತೀವಿ, ನಮ್ಗೆ ನಾಲೆಜ್ ಇದೆ. ಶಾಸ್ತ್ರ ಕಾಂಪಸ್ ಏನು, ಡೈರೆಕ್ಷನ್ಸ್ ಏನು, ಏನೇನು ಮನೆ, ಎಷ್ಟು ಸಾವಿರಾರು ಮನೆ ನೋಡಿದ್ವಿ, ಸಾವಿರಾರು ಮನೆ ನಾಲೆಜ್ ಇದೆ ನಮ್ಗೆ, ನಾವು ಚ ಇದು ಮಾಡ್ತೀವಿ. ನಾವೇನು ಪೆದ್ರಲ್ಲ ನಿಮ್ಮ ಹತ್ರ ಭಯ ಪಡ್ಕೊಂಡಿರೋಕ್ಕೆ. ಈ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬೇಡಿ, ಕಂಟ್ರೋಲ್ ಮಾಡಿ ನಿಮ್ಮ ಚಾನೆಲಲ್ಲಿ, ಓಕೆನಾ? ಅದು ಹೇಳ್ತಾ ಇನ್ನೊಂದು ಪಾಯಿಂಟ್ ಹೇಳಕ್ಕೆ ಬರ್ತೀನಿ. ಈ third eye channel ಅಂತ ಒಂದು ಬಂದಿದೆ, ಅವನಿಗೆ ಫೋನ್ ಮಾಡಿದೆ ನಾನು, ವಾಸ್ತುಶಾಸ್ತ್ರದ ಆ್ಯಡ್ ಕೊಡಬೇಕು ಸ್ವಲ್ಪ. ಅವನು ಸುಬ್ರಹ್ಮಣ್ಯ ಎತ್ತಂಗಡಿ ಅವನ ಇದಾನಲ್ಲ ಅವನು, ಚಾನಲ್ಲು ಸ್ಟಾರ್ಟ್ ಮಾಡಬೇಕು ಅಂದ್ಬಿಟ್ಟು ಮಾ ಇದು ಪ್ರೋಗ್ರಾಮು ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಂತ ಫೋನ್ ಮಾಡಿದೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಿಲ್ಲ ಅದು ಮುಂಚೆ. ಅವ್ನು ಹೇಳ್ತಾನೆ ವಾಸ್ತುಶಾಸ್ತ್ರ ಎಲ್ಲ ಪ್ರಮೋಟ್ ಮಾಡಲ್ಲ ಸರ್ ಅಂದ್ಬಿಟ್ಟು. ದೊಡ್ಡದಾಗ ಅವ್ನ ಚಾನಲಲ್ಲಿ ಅವ್ನ ಚಾನಲಲ್ಲಿ ಎಲ್ಲ ಥರ್ಡ್ ರೇಟೆಡೇ ಮಾತಾಡ್ತಾನೆ, ಎಲ್ಲ ಥರ್ಡ್ ರೇಟೆಡೇ ಇದು ಮಾಡ್ತಾನೆ, ಥರ್ಡ್ ರೇಟೆಡೇ ಡಿಸ್ಕಸ್ ಮಾಡ್ತಾನೆ, ಎಲ್ಲ ಕ್ರೈಮ್ ಬಗ್ಗೆನೇ ಮಾತಾಡ್ತಾನೆ. ಒಂದು ವಾಸ್ತುಶಾಸ್ತ್ರ ಜನಗಳು ಒಳ್ಳೇದು, ಆ ಪ್ರೋಗ್ರಾಮ್ ಎಲ್ಲ ನಾವು ಆ್ಯಡ್ ಕೊಡ್ಬೇಕ್ರಿ, ಪ್ರೋಗ್ರಾಮ್ ಮಾಡ್ಬೇಕ್ರಿ ಅಂದರೆ ನಾವೆಲ್ಲ ಮಾಡಲ್ಲ ಸರ್, ನಾವು ವಾಸ್ತುಶಾಸ್ತ್ರದ ಪ್ರೋಗ್ರಾಮ್ ಎಲ್ಲ ಮಾಡಲ್ಲ ಸರ್ ನಾವು ಅಂದ್ಬಿಟ್ಟು ಫೋನ್ ಎತ್ತದ್ ಬಿಟ್ಬಿಟ್ಟ. ಅವನಿಗೇನಂದ್ರೆ ದುಡ್ಡು ಮಾಡ್ಬೇಕಷ್ಟೇ, ದುಡ್ಡೇ ಅವನಿಗೆ ಪ್ರಾಮುಖ್ಯತೆ. ಸಮಾಜಕ್ಕೆ ಒಂದು ಒಳ್ಳೇದು, ಸಮಾಜಕ್ಕೆ ಸೇವೆ ಅದೆಲ್ಲ ಮನ್ಸಲ್ಲಿ ಇಲ್ಲೇ ಇಲ್ಲ ಅವನಿಗೆ. ಅಂಥದ್ಕೋಗಿ ಜನ ಬೆಂಬಲಿಸ್ತಾರೆ. ಅವನು ಏನ್ ಏನ್ ಮಾತಾಡ್ತಾನೆ, ಎಲ್ಲ ಕ್ರೈಮ್ ರಿಲೇಟೆಡೇ ಮಾತಾಡೋದು. ಅವನೇನು ಒಳ್ಳೇದು ಸಮಾಜಕ್ಕೆ ಏನೋ ಒಳ್ಳೇದಾಗಿರೋದು ಮಾತಾಡಿದಾನ ನೋಡಿ ಅವ್ನ ಚಾನಲಲ್ಲಿ. ಜೈಲಲ್ಲಿ ಇರೋವನ್ನ ಆಚೆ ಕಡೆ ಬಂದಿರೋನ ಇಂಟರ್ವ್ಯೂ ಮಾಡೋದು, ಜೈಲಲ್ಲಿ ಏನ್ ಮಾಡ್ತಾ ಇದ್ದೆ, ಜೈಲಲ್ಲಿ ಏನೇನು ಕೊಟ್ಟರು ನಿನ್ ತಿಂಡಿ, ಜೈಲಲ್ಲಿ ಏನೇನ್ ಮಾಡ್ ಅದು ಮಾತಾಡ್ತಾನೆ. ಸಮಾಜಕ್ಕೆ ಒಳ್ಳೇದಾಗಕ್ಕೆ ನಾವು ವಾಸ್ತುಶಾಸ್ತ್ರದಿಂದ ಜನಗಳಿಗೆ ಮನೆಯಲ್ಲಿ ಒಳ್ಳೆ ಮನೆ ಒಳ್ಳೇದಾಗಕ್ಕೆ ಮನೆಯಲ್ಲಿ ಏನೇನು ಎಲ್ಲೆಲ್ಲಿ ಯಾವ ಡೈರೆಕ್ಷನ್ ಏನೇನು ಇರಬೇಕು, ಈ ವಾಸ್ತುಶಾಸ್ತ್ರದಿಂದ ಆರೋಗ್ಯ ಚೆನ್ನಾಗಿರತ್ತೆ, ಹೆಲ್ತ್ is wealth, ಈ ತರ ಮಾತಾಡೋರ್ಗೆ ಅವ್ನ ಚಾನೆಲಲ್ಲಿ ಜಾಗನೇ ಇಲ್ಲ ಅಂತೆ, ಅವ್ನು ಮಾಡಲ್ವಂತೆ. ಯಾಕಂದ್ರೆ ಅವನ್ಗೆ ಅವನ್ಗೆ ಫಸ್ಟ್ ಆಫ್ ಆಲ್ ವಾಸ್ತು ಬಗ್ಗೆ ಗೊತ್ತಿಲ್ಲ, ವಾಸ್ತು ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಅವ್ನು ಹೇಳೋದು. ಅವ್ನು ವಾಸ್ತು ಬಗ್ಗೆ ಗೊತ್ತಿದ್ದು ಅವ್ನ ಮನೆ ವಾಸ್ತು ಇದೆಯೋ ಇಲ್ವೋ ಅವ್ನಿಗೆ ಭಯ. ಇವಾಗ ನಾನು ಹೋಗ್ಬಿಟ್ಟು ಅವ್ನ ವಾಸ್ತು ಮನೆ ನೋಡ್ಬಿಟ್ಟು ಸರಿಲ್ಲ ಅಂದ್ಬಿಟ್ರೆ ಅವ್ನು ಭಯ ಬಂದ್ಬಿಡತ್ತಲ್ಲ, ಅದಕ್ಕೆ ಅವನು ಬೇರೆಯವ್ರಿಗೆ ಎಂಕರೇಜ್ ಮಾಡಕ್ ಬಿಡಲ್ಲ. ಸಮಾಜಕ್ಕೆ ಒಂದು ಸೇವೆ ಮಾಡಬೇಕು. ಎಂತಿ ಎಂತಿ ಮಕ್ಕಳು ಇರ್ತಾರೆ, ಎಲ್ಲರಿಗೂ ಇರ್ತಾರೆ, ನನಗೂ ಇದ್ದಾರೆ, ನನಗೂ ಎಂತಿ ಮೂರು ಮಕ್ಳಿದ್ದಾರೆ ಅಂದ್ರೇನು ಸಮಾಜಕ್ಕೆ ಒಂದು ಸೇವೆ ಅನ್ನೋದು ಮಾಡ್ಬೇಕು ನಾವು. ಅದು ಬಿಟ್ಬಿಟ್ಟು ಬರೀ ನನ್ ನಾ ದುಡ್ಡು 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 ಅನ್ಕೊಂಡು ಅವನು ಸಂಪಾದನೆ ಮಾಡಕ್ ಹೋಗಿ ವಾಸ್ತುಶಾಸ್ತ್ರ ಆ್ಯಡ್ ಕೊಡ್ತೀನಿ ರೀ, ದುಡ್ಡು ಕೊಡ್ತೀನಿ ರೀ, ನಿಮ್ಮ ಪ್ರೋಗ್ರಾಮಲ್ಲಿ ಒಂದು ಚಾನ್ಸ್ ಕೊಡ್ರಿ ಅಂದ್ರೆ ಆಗಲ್ಲ ಸರ್, ನಾನು ಮಾಡಲ್ಲ ವಾಸ್ತುಶಾಸ್ತ್ರ ಅಂದ್ಬಿಟ್ಟು ಡೈರೆಕ್ಟಾಗಿ ಮಾಡ್ಬಿಟ್ಟ. third eye ಅವನು ಸುಬ್ರಹ್ಮಣ್ಯ, ಏನೋ ಅವನ ಹೆಸರು ಫುಲ್ ಹೆಸರು ಗೊತ್ತಿಲ್ಲ, ಅವನು ಈ ಥರ ಮಾ ಹೇಳಿರೋದು. ಸೊ ನಾನು ಅವನಿಗೂ ಹೇಳಕ್ ಈ ಪ್ರೋಗ್ರಾಮಿಂದ ಹೇಳಕ್ ಇಷ್ಟಪಡ್ತೀನಿ. ಚಾನಲ್ ನೋಡಿದ್ರೆ ಫಸ್ಟು ಸಮಾಜಕ್ಕೆ ಸ್ವಲ್ಪ ಸೇವೆ ಮಾಡ್ರಿ, ಆಮೇಲೆ ದುಡ್ಡು ಮಾಡಿ. ದುಡ್ಡು ಬಂದೇ ಬರತ್ತೆ, ದುಡ್ಡು ಸಂಪಾದನೆ ಮಾಡೋದು ಏನು ಕಷ್ಟ ಇಲ್ಲ. ದೇವರು ಬ್ಲೆಸ್ಸಿಂಗ್ ಇದ್ರೆ ಒಂದು ಸಮಾಜಕ್ಕೆ ಸೇವೆ ಮಾಡಿ ಒಳ್ಳೆ ಮನ್ಸು ಇಟ್ಕೊಂಡು ಮಾಡಿದ್ರೆ ದುಡ್ಡು ಬರತ್ತೆ. ಆ ಮನುಷ್ಯಂದು ಅದಿಲ್ಲ, ವಾಸ್ತುಶಾಸ್ತ್ರ ಇದೇ ಮಾಡಲ್ವಂತೆ. ಬೇರೆ ಕ್ರೈಮ್ ಹಾಕೊಂಡು ಅದು ಹಾಕೊಂಡು ಜೈಲಲ್ಲಿ ಹೋಗಿ ಬರೋರ್ನ ಪ್ರೋಗ್ರಾಮ್ ತೋರಿಸ್ಕೊಂಡು ಅವ್ನು ಇಲ್ಲಿ ಸಾಯಿಸ್ದ, ಅವಳು ಸೂಸೈಡ್ ಮಾಡ್ಕೊಂಡ್ಲು, ಇದೇ ಒಂದು ನ್ಯೂಸು ನೆಗೆಟಿವ್ನೇ ಇರೋದು ಅವ್ನ ನ್ಯೂಸಲ್ಲಿ. ಅವಳು ಆ ಅಮ್ಮ ಸತ್ತೋದ್ಲು, ಸೂಸೈಡ್ ಮಾಡ್ಕೊಂಡು ಇವ್ನು ಸತ್ತೋದ, ಇವ್ನು ಮರ್ಡರ್, ಇವೆಲ್ಲ ಯಾಕೆ ಜನಗಳಿಗೆ ತಿಳಿಸೋದು? ಎಲ್ಲರದು ಪ್ರಾಬ್ಲಮ್ ಇರೇ ಇರುತ್ತೆ. ಬೇರೆ ಒಳ್ಳೇದು ಪಾಸಿಟಿವ್ ತಿಳಿಸ್ರಿ. ಒಂದು ಮನೆ ವಾಸ್ತು ಫಸ್ಟು ಆರೋಗ್ಯ, ಮನೆ ಚೆನ್ನಾಗಿದೆ ತಾನೆ, ಎಲ್ತ್ ಚೆನ್ನಾಗಿದೆ ಅಂತಾನೆ ಎಲ್ಲ ಫಸ್ಟು ಮನೆ ಬರೋದು. ಆಮೇಲೆ ನಕ್ಷತ್ರ, ಅಸ್ಟ್ರಾಲಜರ್ಸು, ಆಮೇಲೆ ಇದು ಇದು ಏನದು ಯಾವ ರಾಶಿ ಫಲ, ಯಾವುದು ನಕ್ಷತ್ರ, ಆಮೇಲೆ ಫಸ್ಟ್ ಮನೆ ಮನೆ ಕರೆಕ್ಟಾಗಿದ್ದರೆ ತಾನೆ ಎಲ್ಲ ನಡೆಯೋದು. ಮನೆನೇ ಸರಿ ಇಲ್ಲ, ನೀವು ಅಸ್ಟ್ರಾಲಜಿ ಹತ್ರ ಹೋಗಿ ನಕ್ಷತ್ರ ಬಗ್ಗೆ ಕೇಳಿದ್ರೇನೋ, ರಾಶಿ ಫಲ ಕೇಳಿದ್ರೇನೋ, ಯಾವ ಇದಕ್ಕೆ ಆಗತ್ತೆ, ಏನೇನು ಆಗತ್ತೆ ಯಾವೆಲ್ಲ ಕೇಳಿದ್ರೆ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಫಸ್ಟು ಮನೆಗೆ ನೋಡ್ಕೊಬೇಕು. ನಾನು ನನ್ನ ಉದ್ದೇಶ ಅಷ್ಟೇ. ಫಸ್ಟು Vastu Shastra ಅಂದರೆ ಮನೆ, ಮನೆ ಫಸ್ಟು Vastu Shastra ಕನ್ಸರ್ನು. ವಾಸ್ತು ಅಂದರೆ ಪ್ಲೇಸು, ಶಾಸ್ತ್ರ ಅಂದರೆ ನಾಲೆಜ್. ಫಸ್ಟು ನೀವು ಇರೋ ಜಾಗ, ನಮ್ಮಂಥವ್ರನ್ನ ಮಾತಾಡೋರ್ನ ಒಂದು ಟೈಮ್ ಕೇಳಿ, ನಮ್ದು ಕೇಳ್ಬಿಟ್ಟು ಮನೇನ ಫಸ್ಟು ಕರೆಕ್ಟ್ ಮಾಡ್ಕೊಳ್ಳಿ. ಫಸ್ಟು ಮನೇನ ಕರೆಕ್ಟ್ ಮಾಡ್ಕೊಂಡ್ಮೇಲೆ ಆರೋಗ್ಯ ಚೆನ್ನಾಗಿರತ್ತೆ. ಅವ್ರ ಹತ್ರ ಹೋಗೋದೇ ಬೇಕಾಗಿಲ್ಲ. ನಕ್ಷತ್ರ ಇಟ್ಕೊಂಡು ರಾಶಿ ಫಲ ಕೇಳಕ್ಕೆಲ್ಲ ಹೋಗೋದೇ ಬೇಕಾ, ಅಷ್ಟೆಲ್ಲ ನೆಸಿಟಿನೇ ಇಲ್ಲ. ಓಕೆನಾ? ನಾನೇನೋ ಅವ್ರ ಹತ್ರ ಹೋಗ್ಬೇಡಿ ಕೇಳ್ಬೇಡಿ ಅಂತ ಇಲ್ಲ, ಅವ್ರನ್ನ ಯಾರೋ ನೆಗೆಟಿವ್ ಮಾತಾಡ್ತಾ ಇಲ್ಲ. ನಾನಂತ ಇರೋದಂದ್ರೆ Vastu Shastra ದ ಉದ್ದೇಶ ಫಸ್ಟ್ ಮನೆ ರೆಡಿ ಮಾಡ್ಕೊಳ್ಳಿ, ಆಮೇಲೆ next first home, then next. ಓಕೆನಾ? ಈ ಈ ಪಾಯಿಂಟ್ಗಳೆಲ್ಲ ನೆನ್ಪಿಟ್ಕೊಳ್ಳಿ. ಆಮೇಲೆ ಇನ್ನೊಂದು, ಇವ್ರಿಗೆ health guru ಈ ಥರ್ಡ್ ಅವ್ರಿಗೆ ಸ್ವಲ್ಪ ಚೇಂಜ್ ಆಗಿ ಅಂದ್ಬಿಟ್ಟು ಹೇಳ್ತೀನಿ. ಆಮೇಲೆ ಥರ್ಡ್ ಇನ್ನೊಬ್ಬನ ಮಾತಾಡ್ಬೇಕು, ಇನ್ನೊಂದು ಚಾನಲ್ ಅವನ್ನ kalamadhyama ಅಂತ ಬರ್ತಾನೆ. ಅವನು ದೊಡ್ಡ ಎಲ್ಲ ಸೆಲೆಬ್ರಿಟೀಸ್ ಮನೆಗೆ ಹೋಗೋದು, ಶೂಟಿಂಗ್ ಮಾಡೋದು, ಇದು ಮಾಡೋದು, ಅವ್ರ ಬಗ್ಗೆ ಫ್ಯಾಮಿಲಿ ಬಗ್ಗೆ ಮನೆ ಎಲ್ಲ ತೋರ್ಸೋದು. ಮನೆ ತೋರಿಸುವಾಗ Vastu Shastra ಬಗ್ಗೆ ನಾನು ಅವತ್ತೊಂದು ಕಾಲ್ ಮಾಡಿದೆ ಆ ಪಾರ್ಟಿಗೆ. ಏನ್ರಿ ಒಂದು ಅವನ ಅವನ ಹೆಸರೇನೋ ಚೆನ್ನಾಗಿದೆ, ಅವನ ಹೆಸರು ಏನೋ ಇದೆ, ಅವನು kalamadhyama ಮಾಡ್ತಾನೆ. ಆ ಆ ಪಾರ್ಟಿಗೆ ಫೋನ್ ಮಾಡಿದ್ರೆ ಅವನು ಏನಂತಾನೆ, ನಾವು Vastu Shastra ನಾವು ಇದು ಮಾಡಲ್ಲ ಸರ್, ನಾವು ವಾಸ್ತು ನಾನು ನಂಬಲ್ಲ. ನೀ ನಂಬಲ್ಲ ಅಂದ್ರೆ ಜ ಸೊಸೈಟಿಗೆ ಒಂದು ಪ್ರೋಗ್ರಾಮ್ ಮಾಡ್ತೀವ್ರಿ, ಒಂದು ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಬನ್ರಿ ಅಂದ್ರೆ ಬರಲ್ಲ ಅಂತೆ, ಮಾಡಲ್ವಂತೆ. ಅವ್ರವ್ನು ನೆಗೆಟಿವ್ ಈ ಥರ ಎಲ್ಲ ಅವ್ನು ಮಾಡಲ್ಲ ಗೀಡಲ್ಲ ಅಂದಿದ್ದಕ್ಕೆ ನಾನು ಒಂದು ಚಾನಲ್ ಮಾಡಬೇಕು, ಅವೇರ್ನೆಸ್ ಕೊಡಬೇಕು ಸೊಸೈಟಿಗೆ, ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು. ನಾನು ಅಂಥ ಚಾನಲ್ಗಳಲ್ಲಿ ಹೋಗಿ ಒಂದು ಆ್ಯಡ್ ಕೊಟ್ಬಿಟ್ಟು ಜನಗಳು ಅವೇರ್ನೆಸ್ ಕೊಡೋ ಮೈಂಡ್ ಸೆಟ್ ಮಾಡಿದ್ದೆ. ಯಾವುದು third eye, ಈ kalamadhyama ಎಲ್ಲ. ಆಮೇಲೆ ಈ health guru ಅವನು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದ ವಾಸ್ತು ಬಗ್ಗೆ. ಇದೆಲ್ಲ ಆಗ್ಬಾರ್ದು, ಇದೆಲ್ಲ ಚೇಂಜ್ ಆಗ್ಬೇಕು, ಚೇಂಜ್ ಮಾಡಿಸ್ಬೇಕು ಸೊಸೈಟಿಗೆ ಅಂದ್ಬಿಟ್ಟು ನಾನೊಂದು ಚೇಂಜ್ ಚಾನಲ್ ಸ್ಟಾರ್ಟ್ ಮಾಡಿ ಇವ್ರ ಬಗ್ಗೆ ಮಾತಾಡೇ ಮಾತಾಡ್ಬೇಕು ಅಂದ್ಬಿಟ್ಟು ಮೈಂಡ್ ಸೆಟ್ ಮಾಡಿದ್ದೆ. ನಾನು ಥಿಂಕಿಂಗ್ ಮೈಂಡ್ ಸೆಟ್ ಮಾಡಿದ್ದೆ, ಅದಕ್ಕೆ ಅವತ್ತು ಮಾತಾಡ್ತಾ ಇದ್ದೀನಿ. ಅದರಿಂದ ನಾನು ಹೇಳೋ ತಿಳಿಸೋದೇನೆಂದ್ರೆ, ಎಲ್ಲರೂ ಹೇಳೋದನ್ನ ನೀವು ಫುಲ್ಲು ಡೈರೆಕ್ಟಾಗಿ ತಲೆಗೆ ಹಾಕೊಂಬೇಡಿ, ಸರಿನಾ ತಪ್ಪ. ಇವಾಗ ನಾನು ಅಂತ ಇದ್ದೀನಿ, ಸರಿನಾ ತಪ್ಪ ಅನಲೈಸ್ ಮಾಡಿ. ಯಾಕೆ ಗೊತ್ತಾ, ಒಂದು ಕಾಂಪಾಸ್ ಹತ್ಕೊಂಡ್ರೆ ನಾರ್ತ್ ತೋರ್ಸತ್ತೆ, ಅದನ್ನ ನೋಡ್ಕೊಂಡು ನಾವು ಉತ್ತರ ನೋಡ್ಕೊಂಡು ನಾರ್ತ್ ಈಸ್ಟು ಈಶಾನ್ಯ ಮೂಲ, ಸೌತ್ ಈಸ್ಟು ಆಗ್ನೇಯ ಮೂಲ, ಸೌತ್ ವೆಸ್ಟು ನೈಋತ್ಯ ಮೂಲ, ಆಮೇಲೆ ನಾರ್ತ್ ವೆಸ್ಟು ವಾಯು ಮೂಲ ನೋಡಿಕೊಂಡು, ಆಮೇಲೆ ಸೆಂಟ್ರಲ್ ಬ್ರಹ್ಮಸ್ಥಾನ ನೋಡಿಕೊಂಡು, ಐದು ಪಂಚಭೂತಗಳನ್ನ ನೋಡಿಕೊಂಡು ನಾವು ನಿಮಗೆ ತಿಳಿಸ್ತೀವಿ ಯಾವುದು ಸರಿ ಯಾವುದು ತಪ್ಪು, ನಮ್ದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೀವು ಕಾಂಪಸ್ ಇಟ್ಕೊಂಡು ನೋಡಿ, ಅವಾಗ ನಿಮ್ಮ ಡೈರೆಕ್ಷನ್ ಗೊತ್ತಾಗತ್ತೆ. ಉತ್ತರಕ್ಕೆ ತೋರ್ಸತ್ತೆ ಕಾಂಪೌಂಡ್ ಕಾಂಪಸ್, ಆವಾಗ ನಿಮಗೂ ಗೊತ್ತಾಗತ್ತೆ ನನ್ನ ಡೈರೆಕ್ಷನ್ ಯಾವುದು ಮನೆ. ಆವಾಗ ನೀವು ನಾವು ಹೇಳಿರೋದು ಕರೆಕ್ಟಾಗಿ ಅನಲೈಸ್ ಮಾಡಿಬಿಟ್ಟು ಡಿಸೈಡ್ ಮಾಡಿ. ಸುಮ್ಮನೆ ನಾನು ಹೇಳಿರೋದು ಡೈರೆಕ್ಟಾಗಿ ಬ್ರೈನ್ ತಗೊಂಬೇಡಿ. ಒಂದು ಕಾಂಪಸ್ ಹೋಗಿ ಮನೆ ಸೆಂಟ್ರಲ್ ನಿಂತ್ಕೊಂಡು ಓಪನ್ ಮಾಡಿ ನೋಡಿ, ಸೆಂಟ್ರ್ ಮನೆ ಸೆಂಟ್ರಲ್ ನಿಂತ್ಕೊಂಡು ನೋಡಿ, ಮನೆ ಮುಂದೆ ಮನೆ ಹಿಂದೆ ಸೈಡು ಗೀಡೆಲ್ಲ ಹೋಗ್ಬೇಡಿ. ಹೇಳೋದು ಕ್ಲೀನಾಗಿ ಕೇಳಬೇಕು. ಸೆಂಟ್ರ್ ಮನೆಗೆ ಹೋಗಿ ನಿಂತ್ಕೊಂಡು ಕಾಂಪಸ್ ಓಪನ್ ಮಾಡಿದ್ರೆ ನಿಮ್ಮ ಮನೆ ಯಾವ ದಿಕ್ಕು ಅಂತ ತೋರ್ಸತ್ತೆ. ಅದು ನಾನು ಮೈಯಲ್ಲಿ ತರೋ ಸರಿನಾ ಇಲ್ವಾ ನಿಮ್ಗೆ ಅನಲೈಸ್ ಆಗತ್ತೆ. ಕಾಂಪಸ್ ಸ್ಟ್ರೈಟಾಗಿ ನಿಲ್ಬೇಕು, ತ್ರೀ ಸಿಕ್ಸ್ಟಿ ಡಿಗ್ರಿ ಇರ್ಬೇಕು ಅಲ್ಲಿ. ಈ ಕಡೆ ಬಂದ್ರೆ ನೈಂಟಿ ಡಿಗ್ರಿ ಆಗತ್ತೆ ಇಷ್ಟು. ಸೌತ್ ಬಂದು ಒನ್ ಏಯ್ಟಿ ಡಿಗ್ರಿ ಆಗುತ್ತೆ, ವೆಸ್ಟ್ ಬಂದು ಟೂ ಸೆವೆಂಟಿ ಡಿಗ್ರಿ ಆಗುತ್ತೆ, ಆಮೇಲೆ ನಾರ್ತ್ ಬಂದು ತ್ರೀ ಸಿಕ್ಸ್ಟಿ ಡಿಗ್ರಿ ನಿಲ್ಲತ್ತೆ ಕಾಂಪಸ್. ಕರೆಕ್ಟಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿ ನಿಲ್ಬೇಕು. ಈ ಕಡೆ ಆ ಕಡೆ ಹೋದ್ರೆ ನಿಮ್ಮ ಸೈಟು ಸ್ವಲ್ಪ ಟಿಲ್ಟ್ ಇದೆ ಅಂದ್ಬಿಟ್ಟು ಅದ್ರಲ್ಲಿ ನೋಡ್ಕೊಂಡು ಪ್ಲಾನ್ ಮಾಡ್ಕೊಬೇಕು ಮನೆ ಕಟ್ಟೋದು. ಸುಮ್ ಸುಮ್ಮನೆ ಇಷ್ಟ ಬಂದಂಗೆ ನಾಲ್ಕು ಗೋಡೆಗಳು ಕಟ್ಬಿಟ್ಟು ಮನೆ ಕಟ್ಬಿಟ್ಟು ಎಲ್ಲೆಲ್ಲೋ ಮಲ್ಕೊಂಡು, ಎಲ್ಲೆಲ್ಲೋ ಟಾಯ್ಲೆಟ್ಗಳು ಇಟ್ಕೊಂಡು, ಎಲ್ಲೆಲ್ಲೋ ಬಾತ್ರೂಮ್ಗಳು ಇಟ್ಕೊಂಡು, ಎಲ್ಲೆಲ್ಲೋ ಕಿಚನ್ ಇಟ್ಕೊಂಡು, ಎಲ್ಲೆಲ್ಲೋ ಬೆಡ್ಗಳು ಹಾಕೊಂಡು ಮಲ್ಕೊಂಡ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಲಕ್ಷ ಲಕ್ಷ ಖರ್ಚು ಮಾಡೋದು ಬೇಕಾಗಿಲ್ಲ. ಇದು ನನ್ನ ಉದ್ದೇಶ. ನಾನೊಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ವಾಸ್ತು ಬಗ್ಗೆ ಇವತ್ತು ನಾನು ಈ ಚಾನೆಲ್ಗಳು ನೋಡುವಾಗ ನೀವು ಸ್ವಲ್ಪ health guru ಪ್ರೋಗ್ರಾಮ್ ಎಲ್ಲ ನೋಡ್ತಾರಲ್ಲ, ಸ್ವಲ್ಪ ಥಿಂಕ್ ಮಾಡಿ, ಅವ್ರು ಹೇಳ್ತಾರೋ ಸರಿನಾ ತಪ್ಪಾ, ಎಲ್ಲ ಅವರೆಲ್ಲ ಮಾತೆಲ್ಲ ಕೇಳಬೇಡಿ. Vastu Shastra ನಂಬಬೇಡಿ ಅಂದರೆ ಅವ್ರ ಮಾತು ಕೇಳ್ಕೊಂಡು ನಂಬ ನಂಬೋದಿರಬೇಡಿ, ಓಕೆನಾ? ಇದು ತಂದೆ ತಾಯಿ ಫೋಟೋ ಹಾಕ್ಬೇಡಿ ಅಂದರೆ ತಂದೆ ತಾಯಿ ಫೋಟೋ ಎತ್ಬಿಡ್ಬೇಡಿ, ಓಕೆನಾ? ಅದೆಲ್ಲ ಮಾಡಬೇಡಿ. ನಾನು ನಮ್ಮ ಮಾತು ಕೇಳಿ ಇವತ್ತೊಂದು ಹದಿನೈದು ನಿಮಿಷ ವೀಡಿಯೋ, ಎಷ್ಟೋ ನಿಮಿಷ ಅಲ್ಲಿ ಮಾಡ್ತೀರಾ, ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಒಂದು ಹದಿನೈದು ನಿಮಿಷ ವೀಡಿಯೋ ಕೇಳಿ, ನಿಮ್ಗೆ ಅವಾಗ ಒಂದು ಐಡಿಯಾ ಬರುತ್ತೆ, ನಾವು ಹೇಳ್ತಾ ಇರೋದು ಸರಿನಾ ಇಲ್ವಾ ಅಂದ್ಬಿಟ್ಟು, ಓಕೆನಾ? ಈ ಈ ಮೂರು ಪ್ರ ಚಾನೆಲ್ ಬಗ್ಗೆ ನಾನು ಅದಕ್ಕೆ ಮಾತಾಡಿದ್ದು, ಇದು ನೆನ್ಪಿಟ್ಕೊಳ್ಳಿ. ಯಾವ್ದಾವ್ದು ಇದು health guru, ಆಮೇಲೆ third eye, kalamadhyama. ಇವ್ರಿಗೆ ಈ ಮೂರು ಜನಕ್ಕೂ Vastu Shastra ಅವ್ರನ್ನ ಪ್ರಮೋಟ್ ಮಾಡಿ, ಅವ್ರನ್ನ ನೆಗ್ಲೆಕ್ಟ್ ನೆಗ್ಲೆಕ್ಟಾಗಿ ಮಾತಾಡಬೇಡಿ, ಇದಾಗೆ ಇದು ಗೌರವ ಕೊಡೋದೇ ಮಾತಾಡಬೇಡಿ. ನಿಮ್ಮ ಚಾನೆಲಲ್ಲಿ ಏನೋ ಒಂದು ಅಡ್ವರ್ಟೈಸ್ಮೆಂಟ್ಗೆ ಏನೋ ಫೋನ್ ಮಾಡಿದ್ರೆ ವಾಸ್ತು ಬಗ್ಗೆ ಎಂಕರೇಜ್ ಮಾಡಿ, ಆ್ಯಡ್ಸ್ ಹಾಕಿ, ಬೇರೆದು ಕ್ರೈಮ್ ಬಗ್ಗೆ ಎಲ್ಲ ಮಾತಾಡೋದು ಬಿಟ್ಬಿಟ್ಟು ಇದ್ರ ಬಗ್ಗೆ ಮಾತಾಡಿ, ಓಕೆನಾ? ಇಷ್ಟು ಹೇಳ್ತಾ ನಾನು ಜನಗಳಿಗೆ ಇವತ್ತು ಏನು ಮಾಡ್ತಾ, ಹದಿನೈದು ನಿಮಿಷ ಆಯ್ತು ಪ್ರೋಗ್ರಾಮು, ಇವತ್ತು ಏನು ಮಾಡ್ತಾ ಇದ್ದೀನಿ, ತಿರ್ಗಾ ನೆಕ್ಸ್ಟು ಎರಡೆರಡು ದಿನಕ್ಕೆ ಒಂದೊಂದು ವೀಡಿಯೋ ಎತ್ತೀನಿ. ವಾರಕ್ಕೆ ಒಂದು ಹದಿನೈದು ವೀಡಿಯೋ, ಹದಿನೈದಿಂದ ಇಪ್ಪತ್ತು ವೀಡಿಯೋ ಮಾಡ್ತೀನಿ. ವೀಡಿಯೋಗಳೆಲ್ಲ ನಾನು ಯೂಟ್ಯೂಬಲ್ಲಿ ನಂದು ಸ್ಟೋರೇಜ್ ಇರುತ್ತೆ. ಫ್ಯೂಚರಲ್ಲಿ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಬರ್ತೀನಿ ಮೀಡಿಯಾದಲ್ಲಿ, ಆವಾಗ ಅದ್ರಲ್ಲಿ ಡೈರೆಕ್ಟ್ ಸ್ಯಾಟಲೈಟ್ ಚಾನಲ್ ಬರ್ತೀನಿ, ಅದ್ರಲ್ಲಿ ಮಾತಾಡ್ತೀನಿ. ಆವಾಗ ಜನಗಳಿಗೆ ಇನ್ನೂ ಕಾಂಟ್ಯಾಕ್ಟ್ ಜಾಸ್ತಿ ಆಗುತ್ತೆ. ನಾನು ಅಂದರೆ ನನ್ನ ಉದ್ದೇಶ ವೀಡಿಯೋಗಳು ಮಾಡಿ ಸ್ಟೋರೇಜ್ ಮಾಡಿ ಇಕ್ಬೇಕು ಯೂಟ್ಯೂಬಲ್ಲಿ, ಮುಂದಕ್ಕೆ ಜನಗಳು ನೋಡಿ ಎಲ್ಲರಿಗೂ ಅವೇರ್ನೆಸ್ ಆಗಿ ನನ್ನಿಂದ ಅವ್ರಿಗೊಂದು ಪಾಸಿಟಿವ್ ಥಾಟ್ ಬರಲಿ ಅಂದ್ಬಿಟ್ಟು ಉದ್ದೇಶ. ಇವತ್ತು ಏನು ಮಾಡ್ತೀನಿ, ಮಾತಾ ಗುರು ದೈವಂ ದೇವೇಂದ್ರ ಜಟಾಯು ವಿಂಗ್ಸ್ ವಾಸ್ತುಶಾಸ್ತ್ರದಿಂದ ಲಾಸ್ಟಲ್ಲಿ ಒಂದು ಏಲಕ್ಕೆ ತಿಳಿಸ್ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಎಲ್ಲರಿಗೂ. ನಿಮ್ಮಿಂದ ಒಂದು ನಿಮ್ಮಿಂದ ಒಂದು ಹತ್ತು ಜನದಿಂದ ನೂರು ಜನ, ನೂರು ಜನ ಸಾವಿರ ಜನ, ಸಾವಿರದಿಂದ ಹತ್ತು ಸಾವಿರ ಜನ, ಹತ್ತು ಸಾವಿರ ಜನ ಒಂದು ಲಕ್ಷ ಜನ, ಲಕ್ಷ ಜನ ಕೋಟಿ ಜನ, ಹಂಗೆ ಹೋಗಿ ಕಾಂಟ್ಯಾಕ್ಟ್ ಆಗಿ ಇಡೀ ದೇಶಕ್ಕೆ ಹೋಗಲಿ. ಅದರಿಂದ ಐದು ಪಂಚಭೂತಗಳು ಹೆಂಗಿದೆಯೋ ಹಂಗೆ ನಾನು ಐದು ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದ್ದೀನಿ. ಇಂಗ್ಲೀಷು, ಹಿಂದಿ, ಕನ್ನಡ, ತಮಿಳು, ತೆಲುಗು, ಇಷ್ಟು ಐದು ಭಾಷೆಯಲ್ಲಿ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸಿ, ಇಲ್ಲ ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡ್ತಾರೆ, ಯಾವ ಲ್ಯಾಂಗ್ವೇಜ್ ಬೇಕು ನೋಡೋಕೆ ಇಲ್ಲ, ಎಲ್ಲ ಒಂದೇ ಕಾನ್ಸೆಪ್ಟ್. ಇವತ್ತು ಮಾತಾಡಿದ್ದೀನಿ, ಇನ್ನು ನೆಕ್ಸ್ಟ್ ಐದು ಭಾಷೆಯಲ್ಲಿ ಇದೇ ಕಾನ್ಸೆಪ್ಟ್ ಮಾಡ್ತಾ ಇರ್ತೇನೆ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಎತ್ತುವಾಗ ಅದೇ ಥರ ಮಾಡ್ತೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಮಾಡ್ತೀನಿ ನೀವು ನೋಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಮಾತಾಪಿತಾ ಗುರು ದೈವಂ ದೇವೇಂದ್ರ ಜಟಾಯು ವಿಂಗ್ಸ್. ಎಲ್ಲರಿಗೂ ಒಳ್ಳೇದಾಗಲಿ.